ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಹೊಸ ರೆಸಿಪಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಎಲ್ಲ ಪಂಚಮಿ ಗಣೇಶನ ಹಬ್ಬಕ್ಕೆಲ್ಲ ಉಂಡೆ ಮಾಡಿರ್ತೇವಲ್ಲ, ಆ ಮನೆಯಲ್ಲಿ ಯಾರೂ ತಿಂತಿರಲ್ಲ, ಹಾಗೆ ಉಳಿದ್ಬಿಟ್ಟಿರ್ತವೆ. ಆ ಉಳಿದ ಉಂಡೆಗಳಿಂದ ಏನು ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಉಂಡೆಗಳನ್ನೆಲ್ಲ ತಗೊಂಡು ಈ ಥರ ಪುಡಿ ಪುಡಿ ಮಾಡಬೇಕು. ನಾವೊಂದು ಕಲ್ಲಿನಿಂದ ಸಹಾಯದಿಂದ ಉಂಡಿನ ಪುಡಿ ಪುಡಿ ಮಾಡಬೇಕು. ಈ ಥರ ಪುಡಿ ಪುಡಿ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೋಬೇಕು. ಉಳಿದಿರೋ ಉಂಡೆಗಳನ್ನೆಲ್ಲನೂ ಸಹ ಅದೇ ರೀತಿ ಮಾಡಬೇಕು. ಈಗ ಹಬ್ಬ ಅಂತ ಎಲ್ಲರೂ ಉಂಡೆನ ಮಾಡ್ತಾರೆ, ಆದರೆ ಮನೆಯಲ್ಲಿ ಯಾರೂ ಉಂಡೆನ ತಿನ್ನೋಕೆ ಇಷ್ಟಪಡಲ್ಲ. ಹಾಗಾಗಿ ನಾವು ಈ ಥರದ್ದು ಒಂದು ರೆಸಿಪಿ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ಉಂಡೆಗಳನ್ನು ತೊಗೊಂಡಿರೋ ಎಲ್ಲ ಉಂಡೆಗಳನ್ನು ಈ ಥರ ಪುಡಿ ಪುಡಿ ಮಾಡಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಹಾಕಿ ಇವನ್ನ ಸಣ್ಣಗೆ ನಾವು ರುಬ್ಕೊಂಡು ಬರಬೇಕು. ಈ ಥರ ನೋಡಿಲ್ಲಿ ಇದು ತೇಟ್ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೋಡಿ, ಈ ಥರ ಮಾಡ್ಕೊಂಬರ್ಬೇಕು. ಉಂಡೆಗಳನ್ನು ಪುಡಿ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಬಂದಿರೋದನ್ನು ಒಂದು ಅಗಲವಾದ ಪಾತ್ರೆಗೆ ಹಾಕಿ ತೆಕ್ಕೋಬೇಕು. ಮತ್ತು ನೆಕ್ಸ್ಟ್ ಇದೇ ಥರ ಎಲ್ಲ ಒಡೆದಿರೋ ಉಂಡೆಗಳನ್ನೆಲ್ಲ ಇದೇ ಥರ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಇಲ್ಲಿ ನಾನು ಕರಿ ಎಳ್ಳನ್ನು ಹುರಿತಾ ಇದ್ದೀನಿ. ಇದು ಈ ರೆಸಿಪಿಗೆ ಎಳ್ಳು ಹಾಕಿದರೆ ತುಂಬ ಟೇಸ್ಟಾಗಿ ಬರುತ್ತೆ. ಅದಕ್ಕೆ ಈ ಥರ ಎಳ್ಳನ್ನು ಹುರಿದು ಅದಕ್ಕೆ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ನಾವು ಇಲ್ಲಿ ಒಂದು ಪಾತ್ರೆಗೆ ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀವಿ. ಮೈದಾ ಹಿಟ್ಟು ಒಂದು ಸ್ವಲ್ಪ ಚಿಟಿಕೆ ಉಪ್ಪು, ಹಾಲಾಗಿ ಹಾಕಿಷ್ಟೇ ಕಲಿಸ್ಬೇಕು ಮೈದಾ ಹಿಟ್ಟನ್ನ. ನೀರು ಹಾಕಬಾರ್ದು. ನೀರು ಹಾಕಿದರೆ ಈ ರೆಸಿಪಿ ಟೇಸ್ಟಾಗಿ ಬರಲ್ಲ, ಕ್ರಂಚಿ ಕ್ರಂಚಿಯಾಗಿ ಬರಲ್ಲ. ನೋಡಿ, ಈ ಥರ ಸಾಫ್ಟಾಗಿ ಕಲಿಸ್ಬೇಕು. ಈ ಸಾಫ್ಟಾಗಿ ಕಲಸಿರೋ ಹಿಟ್ಟನ್ನ 1 ಅವರ್ ಮಟ ಮುಚ್ಚಿಟ್ಬಿಡಬೇಕು. ನಂತರ ನಾವು ಈ ಥರ ಮಾಡ್ಕೋಬೇಕು. ಹಿಟ್ಟನ್ನು ಸಾಫ್ಟ್ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಹಿಟ್ಟನ್ನ ಕಟ್ ಮಾಡ್ಕೋಬೇಕು. ಈ ಥರ ಹಿಟ್ಟನ್ನು ಕಟ್ ಮಾಡ್ಕೊಂಡು ಉಳ್ಳಿ ಹರಿದು ಈ ಥರ ಸಾಫ್ಟ್ ಮಾಡಿ ರೌಂಡ್ ಮಾಡಬೇಕು. ಎಲ್ಲ ಕಟ್ ಮಾಡಿರೋ ಸಣ್ಣ ಸಣ್ಣ ಹಿಟ್ಟುಗಳನ್ನೆಲ್ಲ ಇದೇ ಥರ ರೌಂಡ್ ರೌಂಡ್ ಶೇಪ್ನಾಗೆ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೋಬೇಕು. ನಂತರ ಇದನ್ನ ಸ್ವಲ್ಪ ಹಿಟ್ಟು ಹಾಕಿ ಉದ್ದಬೇಕು. ಈ ಥರ ಉದ್ದುದ್ದಕ್ಕೆ ಈ ಥರ ಉದ್ದಬೇಕು. ತುಂಬ ಚೆನ್ನಾಗಿ ಉದ್ದ ಚೆನ್ನಾಗಿರಬೇಕು, ಆ ಥರ ಉದ್ದಬೇಕು. ಅಗಲನೂ ಇರಬೇಕು, ಯಾಕಂತಂದರೆ ಅದನ್ನು ನಾವು ಸ್ಟಫಿಂಗ್ ಮಾಡ್ತೇವಲ್ಲ, ಅದು ಹೊರಗೆ ಬರಬಾರ್ದು. ಅದಕ್ಕೆ ಎಲ್ಲ ಹರಿದಿಟ್ಟಿರೋ ಉಳ್ಳೆಗಳನ್ನು ಇದೇ ಥರ ಉದ್ದಿ ಇಟ್ಕೋಬೇಕು.
ಎಲ್ಲನೂ ಉದ್ದಿದ್ದಾದಮೇಲೆ ಇಲ್ಲಿ ನಾನು ಆಗಲೇ ಹುರಿದಿಟ್ಕೊಂಡಿರೋ ಕರಿ ಎಳ್ಳನ್ನ ಈ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಉದ್ದಿಟ್ಟಿರೋ ಮೈದಾ ಹಿಟ್ಟನ್ನು ಹಾಳೆಗೆ ಹಾಕಿ ತುಂಬಬೇಕು. ನಾ ಮಾಡೋ ಪ್ರೊಸೆಸ್ ನೋಡಿ ನಿಮಗೆ ಅರ್ಥ ಆಗಿರಬೇಕು ಕರ್ಚಿಕಾಯಿ ಮಾಡ್ತಾಯಿದ್ದೀನಿ ಅಂತ. ಹೌದು, ಉಳಿದಿರೋ ಉಂಡೆಯಿಂದ ಈ ಥರ ಕರ್ಚಿಕಾಯಿ ಮಾಡಿಕೊಟ್ರೆ ಹುಡುಗರು ತಿಂತಾರೆ ಇಷ್ಟಪಟ್ಟು. ಉಂಡೆ ತಿನ್ನೋದ್ರ ಬದಲು ಕರ್ಚಿಕಾಯಿ ಮಾಡಿದರೆ ಅವ್ರಿಗೆ ಟೇಸ್ಟ್ ಅನಿಸಿ ತಿಂದೇ ತಿಂತಾರೆ. ಈ ಥರ ನೀವು ಒಂದು ಸಲ ಮನೆಯಲ್ಲಿ ಉಂಡೆ ಉಳಿದ್ರೆ ಟ್ರೈ ಮಾಡಿ. ಈ ಥರ ಎಲ್ಲ ಉದ್ದಿಟ್ಟಿರೋ ಎಲ್ಲ ಮೈದಾ ಹಿಟ್ಟಿನ ಹಾಳೆಗಳಿಗೂ ಈ ಸ್ಟಫಿಂಗನ್ನು ಹಾಕಿ ತುಂಬಬೇಕು. ನೋಡಿ ಇಲ್ಲಿ ಈ ಥರ. ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಆಲ್ರೆಡಿ ಎಣ್ಣೆ ಕಾದಿದೆ. ಈಗ ಇವನ್ನೆಲ್ಲ ಒಂದೊಂದಾಗಿ ಕರ್ಚಿಕಾಯಿನ ಹಾಕಬೇಕು ಎಣ್ಣೆಗೆ. ಇವನ್ನ ಎರಡು ಬದಿಗಿನೂ ಫ್ರೈ ಮಾಡಬೇಕು. ಈ ಥರ ಹೊಳ್ಳಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ಥರ ಹಾಲು ಹಾಕಿ ಮೈದಾ ಹಿಟ್ಟನ್ನು ಕಲಸೋದ್ರಿಂದ ಈ ಕರ್ಚಿಕಾಯಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಗೋಲ್ಡನ್ ಬ್ರೌನ್ ಕಲರ್ ಅಂತೂ ಭಾಳ ಚೆನ್ನಾಗಿ ಬರುತ್ತೆ. ಇವು ಚೆನ್ನಾಗಿ ಫ್ರೈ ಆಗಿದ್ದಾವೆ. ಇವನ್ನ ಒಂದು ಪ್ಲೇಟ್ಗೆ ತಕ್ಕೊಂಡು ಮತ್ತೆ ಇನ್ನು ಉಳಿದಿದ್ದವನ್ನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇವನ್ನೆಲ್ಲವನ್ನು ಎರಡು ಬದಿಗೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರೆದ್ರೆ ಆಯಿತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಕರ್ಚಿಕಾಯಿ ಟೇಸ್ಟಾಗಿರೋವು ರೆಡಿ ಆಯಿತು. ನೀವು ಈ ಥರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದ್ದಾವೆ, ಗೋಲ್ಡನ್ ಬ್ರೌನ್ ಕಲರು. ನೀವು ಒಮ್ಮೆ ಟ್ರೈ ಮಾಡಿರಿ. ಧನ್ಯವಾದಗಳು.